ಕುಳಿತ ಶಿಬಿಯು ನೋಡಿದನು, ಪಾಡಿದನು ತನ್ನೊಳಗೆ ಇವಳ ನಳ ತಿಳಿಯದಿತಾಯ್ತೆ ಪಾಡಿದನು.
ಜಗಜ್ಜನನಿ ಶುಕವಾಣಿ ಕಲ್ಯಾಣಿ.
ಇವಳನ್ನು ತಿಳಿಯದಿತಾಯ್ತೆ ಮಾಡಲಿ ಅಕಟ ಶುಂಭನ ಗೂಡೆ ಹಾಗೆಯೇ ಒರೆದು ಮಾಡಲಿ ಅಕಟ ಶುಂಭನ ಗೂಡೆ ಒರೆದು ಪಾಡಿಗೆ
ಜಗಜ್ಜನನಿ ಶುಕವಾಣಿ ಕಲ್ಯಾಣಿ.
ಕೇಳು ಇವಳು ಕೇಳು ಇವಳು ಮಾತನಾಡಿಸುವೆ ಏನು ನೋಡಿದನು ಪಾಡೆದನು.
ಭುವನ ಜನನಿ ಜಗನ್ಮೋಹಿನಿ.
ಜಯ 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 ಜಗದಂಬ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ ನಮೋ ನಮಃ ನಮೋ ನಮಃ. ಜಯ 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 ಜಯ.
ಜಯ ಜಯ.
ನೂರ ಹತ್ತು, ನೂರ ಹತ್ತು,
ಏನು ಆಶ್ಚರ್ಯವಿದು!
ಎರಡು ವಾರ, ನೂರ ಹತ್ತು ಮೂರು ವಾರ,
ಅರೆಗಳಿಗೆ ಲೋಕವನ್ನೇ ಮರೆತನಲ್ಲ ನಾನು. ದಿವ್ಯ ಸಾನ್ನಿಧ್ಯದಲ್ಲಿ ಸತ್ಪುರುಷರುಗಳೆಲ್ಲ ತಮ್ಮನ್ನು ತಾವೇ ಬರೆಯುತ್ತಾರಂತೆ. ಶಬ್ದಕ್ಕೆ ನಿಲುಕದ ಅನುಭವಕ್ಕೆ ಮಾತ್ರ ವೇದ್ಯವಾದಂತಹ ಆನಂದಾನುಭೂತಿ ಆ ಕಾಲದಲ್ಲಿ ಆಗುತ್ತದೆ ಎಂಬುದನ್ನು ನಾನು ಕೇಳಿದ್ದೇನೆ. ಬ್ರಹ್ಮದೇವ ಪ್ರತ್ಯಕ್ಷ ಅಂತಹ ಕಾಲಕ್ಕೆ ಅಂತಹ ಅನುಭವ ನನಗಾಗಿತ್ತು. ಮರಳಿ ಬ್ರಹ್ಮನ ತಾಯಿಯನ್ನು ಕಾಣುತ್ತಿರುವಂತಹ ಈ ಕಾಲಕ್ಕೆ ಅದೇ ಅನುಭವ. ಅಂತರಂಗದಲ್ಲಿ ಅನುಭೂತಿ ಆಗಬೇಕು ಅಂತ ಅದರಲ್ಲಿ ವಿಭೂತಿ ಶಕ್ತಿ ಇರಬೇಕು.
ಮುನ್ನೂರು, ಮುನ್ನೂರು,
ಖಂಡಿತವಾಗಿಯೂ ಇದೆ. ಸಕಲ ಪ್ರಪಂಚ ಪ್ರಕೃತಿ ತಾನೇ ಆಗಿ ದರ್ಶನ ನೀಡ್ತಾ ಇದ್ದಾಳೆ ಮಹಾತಾಯಿ.
ಮುನ್ನೂರ ಹತ್ತು,
ಪಾದದಲ್ಲಿ ಪಾತಾಳ, ಮಧ್ಯದಲ್ಲಿ ಮರ್ತ್ಯ, ಕ್ಷಣದಲ್ಲಿ ಸುರಲೋಕ.
ಇಪ್ಪತ್ತು,
ಲೋಕಕ್ಕೆ ಬೆಳಕನ್ನು ಕೊಡುವಂತಹ ಸೂರ್ಯ ಚಂದ್ರರುಗಳ ಕಣ್ಣುಗಳನ್ನು ಮರೆ ಮಾಡಿದ್ದಾರೆ.
ಬಾರಿ
ಸ್ವಾಹಾಪತಿಯಾದಂತಹ ಅಗ್ನಿದೇವ ಇವಳ ಹಣೆಯ ಮೂರನೇ ಕಡೆಯಲ್ಲಿ ಆಗಿದ್ದಾನೆ. ಆಕಾಶದಲ್ಲಿರುವಂತಹ ಸಂಖ್ಯಾತ ನಕ್ಷತ್ರ ಕೋಟಿಗಳು ಇವರು ಧರಿಸಿದಂತಹ ಮಾಲಾ ಮೌಕ್ತಿಕಗಳಲ್ಲಿ ಜಂಬೂ ದೀಪಕ್ಕೆ ಆಧಾರ ಸ್ತಂಭವೆನಿಸಿದಂತಹ ಮೇರುಮಂದರ ಪರ್ವತಗಳು ಇವಳ ಸ್ತನಗಳಲ್ಲಿ ಸಪ್ತ ಸಾಗರಗಳೇ ವಸನ, ಕಾರ್ಮೋಡ ರಾಶಿಯಂತಿರುವಂತಹ ಕೇಶರಾಶಿ, ಸಮುದ್ರ ವಸನೇ ದೇವಿ ಪರ್ವತಸ್ಥನ ಮಂಡಲೇ ನಮೋ ನಮಃ.
ಒಂದು ವಾರ, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ಒಂದು ವಾರ, ಮುನ್ನೂರ ಅರವತ್ತು, ಮುನ್ನೂರ ಐವತ್ತು, ಒಂದು ವಾರ, ಒಂದು ವಾರ,
ಜಗದ ತಾಯಿ ಎಂಬುದು ಸ್ಪಷ್ಟವಾಗಿದೆ ನನಗೆ. ನೋಡುತ್ತಾ ಇದ್ರೆ ಬಂಗಾರ ಉಯ್ಯಾಲನ್ನು ಕುಳಿತುಕೊಂಡು ತೂಗುತ್ತಾ ಇದ್ದಾರೆ. ಈ ಘೋರ ಕಾಂತಾರದ ನಿಮಗೆ ಬಂಗಾರದ ಉಯ್ಯಾಲನ್ನು ಕೊಟ್ಟವರಾದ್ರು ಯಾರಪ್ಪ? ಇವರಿಗೆ ಯಾರು ಕೊಡಬೇಕೆಂತೇನೂ ಇಲ್ಲ. ಉಳಿದವರಿಗೆಲ್ಲ ಇವಳನ್ನು ಗ್ರಹಿಸಬೇಕಾದವು. ಯಾದೇವಿ ಸರ್ವಭೂತೇಶು ಲಕ್ಷ್ಮೀರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ವಿದ್ಯಾರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ. ಪಾರ್ವತಿಯಾಗಿ ಶಕ್ತಿಯನ್ನು, ಸರಸ್ವತಿಯಾಗಿ ವಿದ್ಯೆಯನ್ನು, ಲಕ್ಷ್ಮಿಯಾಗಿ ಬೇಕಾದಂತಹ ಧನವನ್ನು ಅನುಭವಿಸತಕ್ಕವಳು.
ಸಾಂಬಾರು ಫುಲ್ಲು ಸಾಂಬಾರು ಸಾಂಬಾರ್ಲ ಪಲ್ಯ
ಹಾಗಾಗಿ ಬಂಗಾರದ ಉಯ್ಯಾಲೆ ಅವಳಿಗೆ ಸುಲಭವಾಗಿ ಒಲಿದು ಒದಗಿ ಬಂದಿದೆ.
ಸಾಂಬಾರ್ಲ ಪಲ್ಯ.
ಘೋರ ಕಾಂತಾರದಲ್ಲಿ ತೂಗುತ್ತಾ ಇದ್ದಾಳೆ.
ನೂರು, ನೂರು, ನೂರು ರೂಪಾಯಿ, ನೂರ ಹತ್ತು, ನೂರ ಹತ್ತು, ನೂರ ಹತ್ತು,
ನೋಡ್ತಾ ಇದ್ರೆ ತ್ರಿಶೂಲವನ್ನು ಕುಣಿಸುವುದಕ್ಕೆ ತೊಡಗಿದ್ದಾಳೆ. ಯಾಕೆ? ಮೂರು ಮನೆ ಐದು ಹುಟ್ಟು ಎಂಬ ಕಾರಣಕ್ಕಾಗಿ ಅವಳು ಕುಣಿಸುವುದಲ್ಲ.
ನೂರ ಹತ್ತು ಒಂದು ವಾರ, ನೂರ ಹತ್ತು ಎರಡು ವಾರ, ನೂರ ಹತ್ತು, ನೂರ ಹತ್ತು ಮೂರು ವಾರ.
ತ್ರಿಮೂರ್ತಿಗಳಿಗಾಗಲಿ, ತ್ರಿಲೋಕಗಳಿಗಾಗಲಿ, ತ್ರಿಶಕ್ತಿಗಳಿಗಾಗಲಿ ನಾನೇ ಕಾರಣನಿದ್ದೇನೆ. ಬೇಕಾದಾಗ ಸೃಜಿಸಿ ಬೇಡವಾದಾಗ ಲಯಗೊಳಿಸುವಂತಹ ಸಾಮರ್ಥ್ಯವನ್ನು ಇನ್ನೂ ಉಳಿಸಿಕೊಂಡಿದ್ದೇನೆ. ರಕ್ತಬೀಜ ಅಂತ ಸಂಕೇತ ನೀಡ್ತಾ ಇದ್ದಾಳೆ ಮಹಾತಾಯಿ. ನೋಡುತ್ತಾ ನೋಡುತ್ತಾ ಲೋಕವನ್ನು ಮರೆತೆ ನಾನು. ನನಗರಿವಿಲ್ಲದವಳ ಪಾದಮೂಲಕ್ಕೆ ಹೋದೆ ನಾನು, ಪಾದಕ್ಕೆ ಮಣಿಯಬೇಕೆಂಬ ಉದ್ದೇಶದಿಂದ. ಅಲ್ಲಿಗೆ ಹೋಗುವಾಗ ನನಗೆ ಅಮ್ಮನ ಮುಖ ನೋಡಬೇಕೆಂಬ ಭಾವನೆ ಬಂದು ಹೋಯಿತು. ಪಾದ ನೋಡುವ ಬದಲು ಮುಖ ನೋಡಿದೆ ನಾನು.
ಕ್ರೂರವಾದ ದೃಷ್ಟಿಯನ್ನು ಬೀರಲಿಕ್ಕೆ ತೊಡಗಿದ್ದಾಳೆ.
ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ,
ಯಾಕಪ್ಪ ಇಂಥ ದೃಷ್ಟಿ? ಅರ್ಥವಾಯಿತು ನನಗೆ. ನಾನು ಬಂದದ್ದು ಶುಂಭನ ಕಡೆಯಿಂದ, ನಾನು ಬಂದದ್ದು ರಾಕ್ಷಸರ ಕಡೆಯಿಂದ, ನಾನು ಬಂದದ್ದು ಭಯೋತ್ಪಾದಕರ ಕಡೆಯಿಂದ.
ನೂರು ರೂಪಾಯಿ, ನೂರ ಹತ್ತು,
ಲೋಕದಲ್ಲಿ ಭಯ ಆತಂಕ ನಿರ್ಮಾಣವಾದಂತಹ ಕಾಲಕ್ಕೆ ತಾನೇ ಕಾಣಿಸಿಕೊಂಡು ಭಯವನ್ನು ಆತಂಕವನ್ನು ದೂರ ಮಾಡಿ ಅಭಯದಾನ ಮಾಡತಕ್ಕ ಹೊಡಿತಾಳೆ ಮಹಾತಾಯಿ.
ನೂರೈವತ್ತು, ನೂರೈವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ಒಂದು ವಾರ, ನೂರ ಅರವತ್ತು,
ನಾವು ಮಾಡಿದ್ದದನ್ನಲ್ವೇ? ಭೂಲೋಕದಲ್ಲಿ ಬಾಳಿ ಬದುಕಬೇಕಾದಂತಹ ನಾವು ಸ್ವರ್ಗಧಾಮವನ್ನು ಪ್ರವೇಶ ಮಾಡಿ ಇಂದ್ರಾದಿಗಳನ್ನು ಸೆರೆಬಡಿದು ನಾಗಪೀಠದಲ್ಲಿ ಅಲಂಕೃತರಾಗಿದ್ದಾರೆ ಸೂರ್ಯ ಚಂದ್ರರ ನಡೆಗೆ ತಡೆಯನ್ನೊಡ್ಡಿ ತಾವೇ ಸ್ವತಃ ಸೂರ್ಯ ಚಂದ್ರರಾಗಿ ನಭದಲ್ಲಿ ಕಾಣಿಸಿಕೊಳ್ಳುತ್ತಾ ತೊಡಗಿದ್ದಾರೆ ಶುಂಭಾನಿ ಶುಂಭರು.
ಇನ್ನೂರು, ಇನ್ನೂರು ಒಂದು ವಾರ, ಇನ್ನೂರು, ಇನ್ನೂರು, ಇನ್ನೂರು ಒಂದು ವಾರ, ಇನ್ನೂರು ಮೂರು ವಾರ,
ಲೋಕ ವ್ಯವಸ್ಥೆಯನ್ನೇ ಹಾಳು ಮಾಡಿದ್ದಲ್ವೇ? ಅದನ್ನು ಮರಳಿ ಸುವ್ಯವಸ್ಥೆಗೊಳಿಸಬೇಕು ಅಂತಾದ್ರೆ ಲೋಕನಾಯಕಿ ಧರೆಗಿಳಿದು ಬರಬೇಕಷ್ಟೇ. ನಾವು ಭರಿಸಿದ್ದೆಂಬಾಗ ಎಡತಕ್ಕೆ ಹೇಳುವ ಹಾಗಿಲ್ಲ. ಯಜ್ಞದ ಮೂಲಕವಾಗಿ ಅಲ್ಲ, ತಪಸ್ಸಿನ ಮೂಲಕವಾಗಿ ಅಲ್ಲ, ದಾನದ ಮೂಲಕವಾಗಿ ಅಲ್ಲ, ದೌಷ್ಟ್ಯದಿಂದ ಭರಿಸಿದ್ದೇವೆ. ನಾವು ದುಷ್ಟರಾದ್ರಿಂದ ನೆಲಗಿಳಿಯುತ್ತಾಳೆ. ದುಷ್ಟತನಕ್ಕೆ ದುಷ್ಫಲವಲ್ಲದ ಸತ್ಫಲ ಅಂತ ಎಲ್ಲೂ ಹೇಳಲಿಲ್ಲ. ಖಳವಂಶ ನಿರ್ವಂಶವಾಗುವಂತಹ ಕಾಲ ಸನ್ನಿಹಿತವಾಯಿತು.
ನೂರು ರೂಪಾಯಿ,
ನಾನು ಒಬ್ಬ ಮನಸ್ಸು ಮಾಡಿ ನಮ್ಮ ಕುಲ ಉಳಿಸುವುದಕ್ಕೆ ಸಾಧ್ಯವಿಲ್ಲ. ಅಷ್ಟು ಮುಂದುವರೆದು ಬಂದದ್ದಾಗಿ ಏನು ಮಾಡೋಣ? ಶುಂಭನ ಉತ್ಪನ್ನವೊಂದೊಂದು ಬೆಳೆದಂತಹ ದೇಹವಿದು. ಆ ನನ್ನ ದೊರೆಗಾಗಿ ದುಡಿಯಬೇಕು, ಧನುಜ ಸಮಾಜಕ್ಕಾಗಿ ದುಡಿಯಲೇಬೇಕು.
ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ,
ಹೋರಾಟ ಮಾಡುವುದು ನನ್ನ ಉದ್ದೇಶವೇನೂ ಅಲ್ಲ.
ನೂರು,
ಭಕ್ತಿಗೆ ಒಲಿಯುತ್ತಾಳಂತೆ ಮಹಾತಾಯಿ.
ನೂರ ಇಪ್ಪತ್ತು,
ನನ್ನ ಭಕ್ತಿಗೆ ಒಲಿದು ಏನು ಬೇಕು ಮಗನ ರಕ್ತ ಅಂತ ಕೇಳಿದರೆ ದಾನವರ ಆಯುಷ್ಯವನ್ನು ವೃದ್ಧಿ ಮಾಡಮ್ಮ ಅಂತ ನಾನು ಬೇಡ್ತೇನೆ.
ನೂರ ನೂರ ಮೂವತ್ತು, ನೂರ ಮೂವತ್ತು,
ಅಷ್ಟು ನನ್ನಿಂದ ಸಾಧ್ಯವಾಯಿತು ಅಂತಾದರೆ ರಕ್ತ ಬೀಜನ ಜೀವನಕ್ಕೆ ಮತ್ತೊಂದು ಸಾರ್ಥಕ್ಯವಿಲ್ಲ.
ನೂರ ಮೂವತ್ತು ಒಂದು ವಾರ, ನೂರ ಮೂವತ್ತು,
ಅವಳು ಒಪ್ಪಬೇಕಷ್ಟೇ. ಮೊದಲೇ ಹೇಳಿದ್ದಾಳಂತೆ, ಯುದ್ಧವೇ ಬಂತು, ಪರಾಕ್ರಮ ಉಂಟು ಅಂತಾದ್ರೆ ಕಾಳಗ ಒಂದೇ ಸಗುಂತ ಹೇಳಿ ಆಗ ದೂರ ಕಂಜುವ ಘಟನೆಯನ್ನು ಬಲ್ಲ ರಕ್ತ ಬೀಜ.
ನೂರ ಮೂವತ್ತು ಒಂದು ವಾರ, ಮೂವತ್ತು ಎರಡು ವಾರ, ನೂರ ಮೂವತ್ತು ಮೂರು ವಾರ,
ಈ ಪರಂಜ್ಯೋತಿ ಸ್ವರೂಪದಲ್ಲಿ ಕಾಳಗವನ್ನು ಎಸಗಿ ನಾನು ಮಾಡಿದೆ ಅಂತಾದ್ರೆ ನನಗದು ಮರಣವಲ್ಲ ಮಹಾನವಮಿ. ಮತ್ತೆ ಹುಟ್ಟಿ ಸಾಯುವಂತಹ ಕಾಲಚಕ್ರಕ್ಕೆ ಸಿಲುಕದೆ ಶಾಶ್ವತವಾದಂತಹ ಕೈವಲ್ಯ ಪದವಿಯನ್ನು ಹೊಂದತಕ್ಕ ಮಾರ್ಗವಾಗಲಿ. ನಿಗ್ರಹವೋ ಅನುಗ್ರಹವೋ ತೀರ್ಮಾನ ಮಾಡಬೇಕಾದ ಅವಳೇ ಜಗನ್ಯಾಮಕಿ. ಅವಳ ಸಾನ್ನಿಧ್ಯವನ್ನು ಸೇರ್ತೇನೆ, ಅವಳನ್ನು ಸಂಪ್ರಾರ್ಥಿಸ್ತೇನೆ. ಅವಳ ಮನದ ಇಂಗಿತ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇನೆ.
ಐವತ್ತು, ಐವತ್ತು,
ಮಾತಾ ಮರಕದ ಶ್ಯಾಮ ಮಾತಂಗಿ ಮನಶಾಲಿನಿ ಕುರ್ಯಾಯ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು, ಅರವತ್ತು.
ವೀಣಾದಿಯಲ್ಲಿ ಭವತ್ರೇ ನೀನೇ ನನಗೆ ಅಮ್ಮ, ನೀನೇ ನನಗೆ. ಆ, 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 ಏನಾಯ್ತು ಭವಕ್ಕೆ ನೀನೇ ನೆಲಗೆ ಶುಂಭದಾನವ ಭಯ ಭಯ ಶುಂಭದಾನವ ಭಯ ಭಯ ಸಾಗಲಿ ವರ್ಷದ ಸಾಗಲಿ ವರ್ಷದ ಶೌರ್ಯದೂದರೆ ಶುಂಭಿಯ ಬಯಸಿದರೆ ಏನಾಯ್ತು ಭವಕ್ಕೆ ನೀನೇ ನೆಲಗೆ ಅಮ್ಮ ನೀನೇ ನೆಲಗೆ ಜಯ ಜಯ
ಕಮಲಾಕರಿ ಚಂದ್ರಕಲಾಕರಿ ಜ್ಞಾನ ವಿದ್ಯಾದ್ರಿ ಶೋಭತ್ತ ಮನೋಹರಿ ಮೋಹನ ಕಲ್ಯಾಣಿಯೇ ತ್ರಿಪುರ ಸುಂದರಿ, ನಿನ್ನ ಪದ ಪುಂಡರೀಕಗಳಿಗೆ ಸಾಷ್ಟಾಂಗ ಬರಗಿದ್ದೇನಮ್ಮ.
ನೂರ ಮೂವತ್ತು ನೂರ ಮೂವತ್ತು ಒಂದು ವಾರ, ನೂರ ಮೂವತ್ತು, ನೂರ ನಲವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು ಒಂದು ವಾರ, ನೂರ ಐವತ್ತು, ನೂರ ಐವತ್ತು ಎರಡು ವಾರ, ನೂರ ಐವತ್ತು.
ನಿನ್ನ ಪಾದಪದಗಳ ಅವತಾರಕ್ಕೆ ಬೀಜ ಕೇಳಿದ್ದೇನಮ್ಮ ನಾನು. ಅಮ್ಮ, ಭಜನೆ ಯಾವತ್ತೂ ಮಾಡ್ತೇನೆ ನಾನು. ಅದು ನಗರ ಭಜನೆ, ಇದು ವನ ಭಜನೆ. ಆ ಭಜನೆಯಲ್ಲಿ ಏನು ಕಾಮನ ಇಲ್ಲ, ಅದು ನಿಷ್ಕಾಮ ಕರ್ಮ, ಇದು ಕಾಮ್ಯ ಕರ್ಮ.
ಎಂದರಿ ಬೊಂಡ, ಎಂದರಿ ಬೊಂಡ.
ನನಗಾಗಿ ಅಲ್ಲ, ನನ್ನ ದೊರೆಯಾದಂತಹ ಶುಂಭನಿಗಾಗಿ.
ഇരുന്നೂರು, ഇരുന്നೂರು, ഇരുന്നೂറ്റി ಮುಪ್ಪ, ഇരുന്നೂറ്റി ಮುನ್ನೂರು, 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 ಮುನ್ನೂರೈವತ್ತು, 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 ಮುನ್ನೂರ ಅರವತ್ತು, ಮುನ್ನೂರ
ಆತ ನಿನ್ನನ್ನು ಬಯಸಿದ್ದಾನೆ. ಅದನ್ನು ಹೇಳುವುದಕ್ಕಾಗಿ ಬಹಳ ಮಂದಿಗಳು ಬಂದರು ಇಲ್ಲಿಗೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಉತ್ತರವನ್ನು ಕೊಟ್ಟ ಯಂತೆ ನನ್ನಲ್ಲಿ ಮಾತ್ರ ಆ ರೀತಿಯ ಉತ್ತರ ಹೇಳಬಾರ್ದಮ್ಮ. ಶುಂಭನಾಗಲಿ ಅವನ ತಮ್ಮನಿ ಶುಂಭನಾಗಲಿ, ಶಂಭುವೇ ಬರಲಿ.
ನಾನ್ನೂರು, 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 ನಾನ್ನೂರು ಒಂದು ವಾರ, ನಾಲ್ಕುನೂರು, ನಾಲ್ಕುನೂರು, ನಾಲ್ಕುನೂರ ಹತ್ತು, ನಾಲ್ಕುನೂರ ಹತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಮೂವತ್ತು, ನಾಲ್ಕುನೂರ ಮೂವತ್ತು, ನಾಲ್ಕುನೂರ ಮೂವತ್ತು,
ಯಾಕಮ್ಮ ಶಂಭುವನ್ನು ಕರೀತಿ? ಶಂಭುವೇ ದುರಕರಿಯಾದಂತಾದರೆ ಆತನ ಶೂಲವನ್ನು ಸೆಳೆದು ಆತನ ಮೇಲೆ ಪ್ರಯೋಗಿಸುವಂತಹ ಸಾಮರ್ಥ್ಯವುಳ್ಳ ಸಾಧಕನಿದ್ದಾನೆ ಶುಂಭಾಸುರ. ಪೃಥ್ವಿ ಮೂಲಕ್ಕೆ ಒಡೆಯನಾಗಿ, ಗರುಡಕುಲದ ಆಧಾರ ಸ್ತಂಭವಾಗಿ, ಕುಂಭಿನಿಯ ಪ್ರತ್ಯಕ್ಷ ಶಂಭುವಾಗಿ ವಜ್ರ ಸ್ತಂಭದ ತೆರಳಿತಾ ಇದ್ದ ನಮ್ಮ ಗಂಡುಗಲಿ ಶುಂಭ. ಗಂಡಂದ್ರೆ ಅವನೇ, ಹೆಣ್ಣಂದ್ರೆ ನೀವೇ.
ನಾಲ್ಕುನೂರ ನಲವತ್ತು, ಐವತ್ತು, ನಾಲ್ಕುನೂರ ಐವತ್ತು, ನಾಲ್ಕುನೂರ ಐವತ್ತು, ನಾಲ್ಕುನೂರ ಐವತ್ತು ಒಂದು ವಾರ, ನಾಲ್ಕುನೂರ ಐವತ್ತು ಎರಡು ವಾರ, ನಾಲ್ಕುನೂರ ಐವತ್ತು.
ಮೂರು ಲೋಕದ ಒಡತಿಯವರು, ಮೂರು ಲೋಕದ ಒಡೆಯ. ಉಭಯರು ಜೊತೆಯಾಗಿದ್ದುಕೊಂಡು ಭಕ್ತರಾದ ಶರಣರಾದ ನಮ್ಮನ್ನು ಹರಸುವಿರಿ ಅಂತಾದ್ರೆ ನಾವು ಉನ್ನತಿಯನ್ನು ಉತ್ಕರ್ಷನ್ನು ಬಹಳ ಬೇಗನೆ ಹೊಂದುವುದಕ್ಕೆ ಸಾಧ್ಯವಿದೆ.
ಮೂರು.
ಹಾಗಾಗಿ ನಿನ್ನ.